ನಮಸ್ಕಾರ. ದಕ್ಷಿಣ ಕರ್ನಾಟಕದ ಸುಪ್ರಸಿದ್ಧ ಕರಿದ ತಿಂಡಿಗಳಲ್ಲಿ Goli Baje ಒಂದು. Goli Baje Mangalooru Bajji ಎಂದು ಪ್ರಸಿದ್ಧವಾಗಿದೆ. ಗುಂಡಾಗಿ ಗೋಲಾಕಾರವಾಗಿ ಇರುವ ಈ ಬಜ್ಜಿ ತುಂಬ ರುಚಿಕರವಾಗಿ ಮತ್ತು ಸ್ವಾದಿಷ್ಟವಾಗಿಯೂ ಇದೆ. ಇಂದಿನ ಸ್ಪೈಸ್ ಬಾಕ್ಸಿನಲ್ಲಿ ಗೋಲಿ ಬಜೆಯನ್ನು ಮಾಡುವ ವಿಧಾನವನ್ನು ತೋರಿಸುತ್ತೇನೆ. ಗೋಲಿ ಬಜೆಗೆ ಬೇಕಾಗಿರುವ ಪದಾರ್ಥಗಳು: ಮೈದಾ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ತೆಂಗಿನ ತುರಿ, ಮೊಸರು, ಮೆಣಸಿನಕಾಯಿ, ಶುಂಠಿ ತುರಿ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೇಕಿಂಗ್ ಸೋಡಾ. ಈಗ ಒಂದು ಬಟ್ಟಲಿನಲ್ಲಿ ಒಂದು ಕಪ್ ಮೈದಾ, ಅಕ್ಕಿ ಹಿಟ್ಟು ಒಂದು ಸ್ಪೂನ್, ಕಡಲೆ ಹಿಟ್ಟು ಕಾಲು ಕಪ್ಪು, ಮೊಸರು ಹಾಕಿಕೊಂಡು ಈ ಮಿಶ್ರಣವನ್ನು ಕಲಿಸಿಕೊಳ್ಳಿ. ಮೊಸರು ಕಮ್ಮಿ ಆದರೆ ಸ್ವಲ್ಪ ನೀರು ಹಾಕಿಕೊಂಡು ಇಡ್ಲಿ ಹಿಟ್ಟಿಗಿಂತ ಗಟ್ಟಿಯಾಗಿ ಕಲಿಸಿಕೊಳ್ಳಿ. ಇದನ್ನು ಅರ್ಧ ಗಂಟೆ ನೆನೆಯಲು ಬಿಡಿ. ಈಗ ಈ ಮಿಶ್ರಣಕ್ಕೆ ತೆಂಗಿನ ತುರಿ, ಹಸಿಮೆಣಸಿನಕಾಯಿ, ಶುಂಠಿ ತುರಿ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೇಕಿಂಗ್ ಪುಡಿ ಸ್ವಲ್ಪ ಹಾಕಿಕೊಳ್ಳು. ಇವೆಲ್ಲವನ್ನು ಮತ್ತೆ ಕಲಸಿಕೊಳ್ಳುವುದು. ಈಗ ಮಿಶ್ರಣ ಚೆನ್ನಾಗಿ ಹೊಂದಿಕೊಂಡಿದೆ. ಒಂದು ಪ್ಯಾನ್ನಲ್ಲಿ ಎಣ್ಣೆ ಕಾಯಲು ಇಡಿ. ಒಂದು ಬಟ್ಟಲಿನಲ್ಲಿ ನೀರು ಇಟ್ಟುಕೊಳ್ಳಿ. ಕೈ ಅದ್ದುಕೊಂಡು ಗೋಲಿ ಬಜೆಯನ್ನು ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕಿ.
ಪ್ರತಿ ಸಲ ಕೈಯನ್ನು ಅದ್ದಿಕೊಂಡು ಗೋಲಿ ಬಜೆಯನ್ನು ಎಣ್ಣೆಯಲ್ಲಿ ಹಾಕಿ. ಸ್ವಲ್ಪ ಉಬ್ಬತ್ತೆ, ಹೊಂಬಣ್ಣ ಬರೋ ತನಕ ಕರಿಯಿರಿ. ಬಿಸಿ ಬಿಸಿ Goli Baje ಸಿದ್ಧವಾಗಿದೆ. ಬಿಸಿ ಬಿಸಿ Goli Baje ಸಿದ್ಧವಾಗಿದೆ. ಕೆಚಪ್ ಅಥವಾ ಚಟ್ನಿ ಜೊತೆ ಸೇವಿಸಿದರೆ ಮತ್ತಷ್ಟು ರುಚಿಕರವಾಗಿರುತ್ತೆ. ಮಂಗಳೂರಿನ ಯುವಜನತೆ ರಜೆ ಬಂದರೆ ಸಾಕು, ನಾಳೆ ರಜೆ Goli Baje ಮಜವಾಗಿ Goli Baje ತಿನ್ನಲು ಹೋಗುತ್ತಾರೆ. ಗೋಲಿ ಬಜೆಯನ್ನು ಮಳೆಗಾಲದಲ್ಲಿ ಕಾಫಿ ಅಥವಾ ಟೀ ಜೊತೆ ಸೇವಿಸಿದರೆ ಮತ್ತಷ್ಟು ಮಜಾ ಕೊಡುತ್ತೆ.